ಓಂ ಶಾಂತಿ. ನಾನು ಆತ್ಮ ಈ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿದ್ದೇನೆ. ನಾ ಆತ್ಮ ನಕ್ಷತ್ರ ವಿಶೇಷ ಆತ್ಮನಾಗಿದ್ದೇನೆ. ನಾ ಆತ್ಮ ಆಕರ್ಷಣ ಮೂರತಾತ್ಮ ಆಗಿದ್ದೇನೆ. ನಾ ಆತ್ಮ ಹರ್ಷಿತ ಮುಖ ಆತ್ಮನಾಗಿದ್ದೇನೆ. ನಾ ಆತ್ಮ ಜ್ಞಾನ ರತ್ನಗಳ ಜೊತೆಗೆ ಆಟನಾಡುತ್ತೇನೆ. ನಾ ಆತ್ಮ ಅತೀಂದ್ರಿಯ ಸುಖದಲ್ಲಿ ತೇಲಾಡುತ್ತೇನೆ. ನಾ ಆತ್ಮ ಫರಿಷ್ಠ, ವಿಶೇಷವಾದಂಥ ಫರಿಷ್ಠ, ಹಾರ್ತಾ ಹಾರ್ತಾ ಸೂಕ್ಷ್ಮ ಲೋಕದಲ್ಲಿ ತಲುಪಿದ್ದೇನೆ. ಅಲ್ಲಿ ಬ್ರಹ್ಮ ಬಾಬನನ್ನು ನೋಡುತ್ತಿದ್ದೇನೆ. ಬ್ರಹ್ಮ ಬಾಬನ ಭ್ರುಕುಟಿಯಲ್ಲಿ ಶಿವ ಬಾಬಾ ಕಾಣಿಸುತ್ತಿದ್ದಾರೆ. ಆ ಬಾಬದಾದರವರ ದೃಷ್ಟಿ ತಗೊಳ್ತಾ ಅವರ ಕೈ ಹಸ್ತವು ನನ್ನ ತಲೆ ಮೇಲೆ ಇಡ್ತಾ ಇದ್ದಾರೆ, ವರದಾನ ಕೊಡ್ತಾ ಇದ್ದಾರೆ. ನಾನು ಬಾಬಾರವರ ಲಾಡ್ಕಿ ಮಗುವಾಗಿದ್ದೇನೆ. ನಾನು ಬಾಬಾರವರ ವಿಶೇಷ ಮಗುವಾಗಿದ್ದೇನೆ. ನಾ ಆತ್ಮ ವರದಾನ ತಗೊಳ್ತಾ ಇದ್ದೀನಿ. ಬಾಬಾ ಸದಾ ನಾನು ಜ್ಞಾನ ರತ್ನಗಳನ್ನೇ ಆಯ್ಕೆ ಮಾಡಿಕೊಂಡು ಅದರ ಜೊತೆನೇ ಆಟ ಆಡುತ್ತೇನೆ ಬಾಬಾ. ನಾನು ವಿಶೇಷ ಆತ್ಮ, ನನ್ನ ಪ್ರತಿಯೊಂದು ಕರ್ಮನೂ ಕೂಡ ವಿಶೇಷ ಆಗಿದೆ. ನಾನು ಮಹಾಸುಖಿಯಾಗಿದ್ದೇನೆ. ಸದಾ ನಗ್ತಾ ನಗ್ತಾ ಇರುತ್ತೇನೆ. ನಾನು ಸದಾ ಶಕ್ತಿಶಾಲಿ ಆತ್ಮ.
ನಾ ಫರಿಷ್ಠ ಈ ದೇಹದಲ್ಲಿ ಬಂದು ವಿರಾಜಮಾನಾಗುತ್ತಿದ್ದೇನೆ. ನಾನು ವಿಶೇಷ ಆತ್ಮ. ನನ್ನ ಪ್ರತಿಯೊಂದು ಕರ್ಮ ವಿಶೇಷವಾಗಿದೆ. ಎಲ್ಲರಿಗೂ ಸುಖ ಕೊಡುವಂಥದ್ದಾಗಿದೆ. ಓಂ ಶಾಂತಿ. Thank you.